ಬಿಗ್ ಬಾಸ್ ಸೀಸನ್ ಹನ್ನೊಂದರ ನಿನ್ನೆಯ ಎಪಿಸೋಡ್ನಲ್ಲಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಒಂದು ಸ್ಪೆಷಲ್ ಟಾಸ್ಕ್ ಕೊಟ್ಟಿದ್ದಾರೆ. ಹೌದು, ಎರಡು ರೀತಿಯ ಹೂವಿನ ಗೊಂಚಲನ್ನು ಇಟ್ಟು ಇದರಲ್ಲಿ ಒಂದು ಗುಡ್ ರೋಸ್ ಮತ್ತು ಇನ್ನೊಂದು ಬ್ಯಾಡ್ ರೋಸ್ ಆಗಿದೆ. ಈ ಟಾಸ್ಕ್ ಏನೆಂದರೆ, ಸ್ಪರ್ಧಿಗಳು ಒಬ್ಬೊಬ್ಬರೇ ಬಂದು ಈ ಎರಡು ರೋಸ್ಗಳನ್ನು ತಮಗೆ ಯಾರ ಮೇಲೆ ಗುಡ್ ಒಪಿನಿಯನ್ ಇದೆಯೋ ಅವರಿಗೆ ಗುಡ್ ರೋಸ್ ಕೊಡಬೇಕು, ಯಾರ ಮೇಲೆ ಬ್ಯಾಡ್ ಒಪಿನಿಯನ್ ಇದೆಯೋ ಅವರಿಗೆ ಬ್ಯಾಡ್ ರೋಸ್ ಕೊಡಬೇಕು. ಈ ರೀತಿಯ ಟಾಸ್ಕ್ ಆಗಿರುತ್ತದೆ ಇದು. ಹಾಗಾದ್ರೆ ಈ ಟಾಸ್ಕ್ ಅಲ್ಲಿ ಯಾರಿಗೆ ಅತಿ ಹೆಚ್ಚು ಗುಡ್ ರೋಸ್ ಸಿಕ್ಕಿದೆ ಮತ್ತು ಯಾರಿಗೆ ಹೆಚ್ಚು ಬ್ಯಾಡ್ ರೋಸ್ ಸಿಕ್ಕಿದೆ ಅಂತ ನೋಡೋದಾದ್ರೆ, ಗೋಲ್ಡ್ ಸುರೇಶ್ ಅವರಿಗೆ ಅತಿ ಹೆಚ್ಚು ಬ್ಯಾಡ್ ರೋಸ್ ಸಿಕ್ಕಿದೆ. ಇನ್ನು ಗುಡ್ ರೋಸ್ ಯಾರಿಗೆ ಹೆಚ್ಚು ಸಿಕ್ಕಿದೆ ಅಂತ ನೋಡೋದಾದ್ರೆ, ಗೌತಮಿ, ಅನುಷಾ ಹಾಗೂ ತ್ರಿವಿಕ್ರಮ ಅವರಿಗೆ ಹೆಚ್ಚು ಗುಡ್ ರೋಸ್ ಸಿಕ್ಕಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಯಾರಿಗೆ ಗುಡ್ ರೋಸ್ ಮತ್ತು ಬ್ಯಾಡ್ ರೋಸ್ ಸಿಗಬೇಕಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.